ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾವು ಇವತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡಿಗರನ್ನು ನೋಡ್ತಾ ಹೋಗೋಣ. ಮುಂಬರುವ ವಿ ಎ ಒ ಕಡ್ಡಾಯ ಕನ್ನಡ ಪರೀಕ್ಷೆಗೆ ತುಂಬ ಉಪಯುಕ್ತಕಾರಿ. ನಾವು ಒಂದು ಅಂಕವನ್ನು ನಿರೀಕ್ಷಣೆ ಮಾಡಬಹುದು ಇದರಿಂದ. ನೋಡಿ ಸಂಪೂರ್ಣವಾಗಿ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲಿಗರು ಕುವೆಂಪು. ಇವರ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರಿಗೆ ಶ್ರೀರಾಮಾಯಣ ದರ್ಶನಂ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಎರಡನೇದಾಗಿ ರಂ ಶ್ರೀ ಮುಗುಳೆ. ಇವರಿಗೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂಥ ಕೃತಿಗೆ ಈ ಪ್ರಶಸ್ತಿ ಲಭಿಸ್ತದ. ಅರಳು ಮರಳು ಕೃತಿಗೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರಿಗೆ ಈ ಪ್ರಶಸ್ತಿ ತಂದುಕೊಡ್ತದ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅರಳು ಮರಳು. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಯಕ್ಷಗಾನ ಬಯಲಾಟ ಎನ್ನುವಂಥ ಕೃತಿಗೆ ಶಿವರಾಮ್ ಕಾರಂತ್ರವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬರ್ತದ. ಶಿವರಾಮ್ ಕಾರಂತ್ರವರಿಗೆ ಯಾವ ಕೃತಿಯಿಂದ? ಯಕ್ಷಗಾನ ಬಯಲಾಟ. ಯಾವಾಗ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ದ್ಯಾವಾ ಪೃಥ್ವಿ ಎನ್ನುವಂಥ ಕೃತಿಗೆ ವಿಕೃ ಗೋಕಾಕ್ರವರಿಗೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಯಾವ ಕೃತಿ ರೀ? ದ್ಯಾವಾ ಪೃಥ್ವಿ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಬಂಗಾಳಿ ಕಾದಂಬರಿಕಾರ ಬಂಕಿಂ ಚಂದ್ರ ಚಟರ್ಜಿ ಎನ್ನುವಂತಹ ವಿಮರ್ಶಾ ಕೃತಿಗೆ ಎ ಆರ್ ಕೃಷ್ಣಶಾಸ್ತ್ರಿ ಅವರಿಗೆ ಈ ಕೃತಿಯಿಂದ ಇವರಿಗೆ ಈ ಪ್ರಶಸ್ತಿ ಲಭಿಸ್ತದ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಮಹಾಕ್ಷತ್ರಿಯ ಎನ್ನುವಂಥ ಕೃತಿಗೆ ದೇವಡು ನರಸಿಂಹಶಾಸ್ತ್ರಿರವರು ಈ ಪ್ರಶಸ್ತಿ ಪಡಿತಾರೆ. ಬಿ ಪುಟ್ಟಸ್ವಾಮಯ್ಯ ರವರಿಗೆ ಕ್ರಾಂತಿ ಕಲ್ಯಾಣ ಎನ್ನುವಂಥ ಕೃತಿಗೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಯಾವ ಕೃತಿಯಿಂದ? ಕ್ರಾಂತಿ ಕಲ್ಯಾಣ ಎನ್ನುವಂಥ ಕೃತಿಯಿಂದ. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ರಂಗ ಬಿನ್ನಪ್ಪ ಎನ್ನುವಂಥ ಕೃತಿಗೆ ಎಸ್ ವಿ ರಂಗಣ್ಣನವರಿಗೆ ಕೃತಿ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಹಂಸದಮಯಂತಿ ಮತ್ತು ಇತರ ರೂಪಗಳು ಎನ್ನುವಂಥ ಕೃತಿಗೆ ಪೂತಿ ನರಸಿಂಹಾಚಾರ್ಯರವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬರ್ತದ. ಪೂತಿ ನರಸಿಂಹಾಚಾರ್ಯರವರಿಗೆ. ಇವರ ಪೂರ್ಣ ಹೆಸರು ಪುರೋಹಿತ ತಿರುವನಾರಾಯಣ ಅಯ್ಯಂಗಾರ ನರಸಿಂಹಾಚಾರ್ಯ. ಹತ್ತೊಂಬತ್ತು ನೂರ ಅರವತ್ತ ಏಳರಲ್ಲಿ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮಯೋಗ ಎನ್ನುವಂಥ ಕೃತಿಗೆ ಡಿ ವಿ ಗುಂಡಪ್ಪನವರಿಗೆ ಪ್ರಶಸ್ತಿ ಬರ್ತದ. ಯಾವ ಕೃತಿಗೆ? ಶ್ರೀಮದ್ ಭಗವದ್ಗೀತಾ ಅಥವಾ ತಾತ್ಪರ್ಯ ಅಥವಾ ಜೀವನ ಧರ್ಮಯೋಗ ಎನ್ನುವಂಥ ಕೃತಿಗೆ. ಹತ್ತೊಂಬತ್ತು ನೂರ ಅರವತ್ತ ಎಂಟರಲ್ಲಿ ಸಣ್ಣ ಕಥೆಗಳು ಕೃತಿಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರವರಿಗೆ ಈ ಪ್ರಶಸ್ತಿ ಬರ್ತದ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎನ್ನುವಂಥ ಕೃತಿಗೆ ಎಚ್ ತಿಪ್ಪೇರುದ್ರಸ್ವಾಮಿರವರಿಗೆ ಈ ಪ್ರಶಸ್ತಿ ಬರ್ತದ. ಯಾವ ಕೃತಿ ಮೂಲಕ? ಕರ್ನಾಟಕ ಸಾಂಸ್ಕೃತಿಕ ಸಮೀಕ್ಷೆ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಎನ್ನುವಂಥ ಕೃತಿಗೆ ಎಸ್ ಬಿ ಜೋಶಿರವರಿಗೆ ಬರ್ತದ. ಎಸ್ ಬಿ ಜೋಶಿರವರಿಗೆ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಕಾಳಿದಾಸ ಎನ್ನುವಂಥ ಕೃತಿಗೆ ಆದ್ಯ ರಂಗಾಚಾರ್ಯರವರಿಗೆ ಬರ್ತದ. ಯಾವ ಕೃತಿ ಮೂಲಕ? ಕಾಳಿದಾಸ ಎನ್ನುವಂಥ ಕೃತಿಗೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎನ್ನುವಂಥ ಕೃತಿಗೆ ಎಸ್ ಎಸ್ ಭೂಸ್ನೂರ್ ಮಠರವರು ಪ್ರಶಸ್ತಿಯನ್ನು ಪಡೀತಾರೆ. ಯಾವ ಕೃತಿ ಮೂಲಕ? ಶೂನ್ಯ ಸಂಪಾದನೆ ಶೂನ್ಯ ಸಂಪಾದನೆಯ ಪರಾಮರ್ಶೆ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಅರಲು ಬರಲು ಎನ್ನುವಂಥ ಕೃತಿಗೆ ವಿ ಸೀತಾರಾಮಯ್ಯನವರು ಪಡೀತಾರೆ. ಅರಲು ಬರಲು ಎನ್ನುವಂಥ ಕೃತಿಗೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ವರ್ಧಮಾನ ಕೃತಿಗೆ ಗೋಪಾಲಕೃಷ್ಣ ಅಡಿಗರವರಿಗೆ ಕೇಂದ್ರ ಸಾಹಿತ್ಯ ಬರ್ತದ.
ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ದಾಟು ಕೃತಿಗೆ ಎಸ್ ಎಲ್ ಭೈರಪ್ಪನವರಿಗೆ ಬರ್ತದ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮನಮಂಥನ ಎನ್ನುವಂಥ ಕೃತಿಗೆ ಎಂ ಶಿವರಾಮ್ರವರಿಗೆ ಬರ್ತದ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ತೆರೆದ ಬಾಗಿಲು ಕೃತಿಗೆ ಕೆ ಎಸ್ ನರಸಿಂಹಸ್ವಾಮಿನವರಿಗೆ ಬರ್ತದ. ಹತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಹಸಿರು ಹೊನ್ನು ಕೃತಿಗೆ ಬಿ ಜಿ ಎಲ್ ಸ್ವಾಮಿರವರಿಗೆ ಈ ಪ್ರಶಸ್ತಿ ಬರ್ತದ, ಕೇಂದ್ರ ಸಾಹಿತ್ಯ ಅಕಾಡೆಮಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಚಿತ್ರಗಳು ಪತ್ರಗಳು ಕೃತಿಗೆ ಎ ಎನ್ ಮೂರ್ತಿರಾವ್ರವರಿಗೆ ಬರ್ತದ. ಚಿತ್ರಗಳು ಪತ್ರಗಳು ಎನ್ನುವಂಥ ಕೃತಿ ಎ ಎನ್ ಮೂರ್ತಿರಾವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಡ್ತದ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಅಮೆರಿಕದಲ್ಲಿ ಗೊರೂರು ಎನ್ನುವಂಥ ಕೃತಿ ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ತಂದುಕೊಡ್ತದ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಕೃತಿಗೆ ಚನ್ನವೀರ ಕಣವಿಯವರಿಗೆ ಬರ್ತದ. ಜೀವಧ್ವನಿ ಎನ್ನುವಂಥ ಕೃತಿ ಚನ್ನವೀರ ಕಣವಿ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ವೈಶಾಖ ಎನ್ನುವಂಥ ಕೃತಿಗೆ ಚದುರಂಗರವರು ಈ ಪ್ರಶಸ್ತಿಯನ್ನು ಪಡಿತಾರೆ. ಚದುರಂಗರವರು ಯಾವ ಕೃತಿ ಮೂಲಕ? ವೈಶಾಖ ಎನ್ನುವಂಥ ಕೃತಿ ಮೂಲಕ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಕಥೆಯಾದಳು ಹುಡುಗಿ ಎನ್ನುವಂಥ ಕೃತಿಗೆ ಯಶವಂತ್ ಚಿತ್ತಾಲ್ರವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಡಿತಾರೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕಾವ್ಯಾರ್ಥ ಚಿಂತನಾ ಕೃತಿಗೆ ಜಿ ಎಸ್ ಶಿವರುದ್ರಪ್ಪರವರು ಪ್ರಶಸ್ತಿಯನ್ನು ಪಡಿತಾರೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ದುರ್ಗಸ್ತಮಾನ ಎನ್ನುವಂಥ ಕೃತಿಗೆ ತರಾಸು ಸುಬ್ಬರಾವ ಎನ್ನುವವರು ಈ ಪ್ರಶಸ್ತಿಯನ್ನು ಪಡಿತಾರೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬಂಡಾಯ ಎನ್ನುವಂಥ ಕೃತಿಗೆ ವ್ಯಾಸರಾಯ್ ಬಲ್ಲಾಳ್ರವರು ಈ ಪ್ರಶಸ್ತಿಯನ್ನು ಗಳಿಸ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಚಿದಂಬರ ರಹಸ್ಯ ಎನ್ನುವಂಥ ಕೃತಿಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿರವರಿಗೆ ಬರ್ತದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಅವಧೇಶ್ವರ ಎನ್ನುವಂಥ ಕೃತಿಗೆ ಶಂಕರ ಮೊಖಾಸಿ ಪುಣೇಕರ್ ಅವರಿಗೆ ಪ್ರಶಸ್ತಿ ಬರ್ತದೆ. ಸಂಪ್ರತಿ ಎನ್ನುವಂಥ ಕೃತಿಗೆ ಹಮ ನಾಯಕ್ನವರಿಗೆ ಬರ್ತದೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕುಸುಮ ಬಾಲೆ ಎನ್ನುವಂತಹ ಕೃತಿಗೆ ದೇವನೂರು ಮಹಾದೇವರವರು ಪ್ರಶಸ್ತಿಯನ್ನು ಪಡ್ತಾರೆ. ಶ್ರೀ ಸಂಪಿಗೆ ಕೃತಿಯ ಮೂಲಕ ಚಂದ್ರಶೇಖರ್ ಕಂಬಾರವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಡಿತಾರೆ. ಬಕುಳದ ಹೂಗಳು ಎನ್ನುವಂಥ ಕೃತಿಗೆ ಎಸ್ ಆರ್ ಆರ್ ಯಕ್ಕುಂಡಿರವರು ಪ್ರಶಸ್ತಿ ಪಡಿತಾರೆ. ಕಲ್ಲು ಕರಗುವ ಸಮಯ ಕೃತಿಗೆ ಪಿ ಲಂಕೇಶ್ ರವರು ಪಡಿತಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತಲೆದಂಡ ಎನ್ನುವಂಥ ಕೃತಿಗೆ ಗಿರೀಶ್ ಕಾರ್ನಾಡ್ ಅವರು ಪಡಿತಾರೆ. ಗಿರೀಶ್ ಕಾರ್ನಾಡ್. ಉರಿಯ ನಾಲಿಗೆ ಎನ್ನುವಂಥ ಕೃತಿಗೆ ಕೀರ್ತಿನಾಥ ಕುರ್ತಕೋಟಿ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಭುವನದ ಭಾಗ್ಯ ಎನ್ನುವಂಥ ಕೃತಿಗೆ ಜಿ ಎಸ್ ಅಮೂರ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಹೊಸತು ಹೊಸತು ಎನ್ನುವಂಥ ಕೃತಿಗೆ ಎಂ ಚಿದಾನಂದ ಮೂರ್ತಿರವರಿಗೆ ಬರ್ತದ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸಪ್ತಪದಿ ಎನ್ನುವಂಥ ಕೃತಿಗೆ ಬಿ ಸಿ ರಾಮಚಂದ್ರ ಶರ್ಮರವರಿಗೆ ಬರ್ತದ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸಪ್ತಪದಿ ಎನ್ನುವಂಥ ಕೃತಿಗೆ ಬಿ ಸಿ ರಾಮಚಂದ್ರ ಶರ್ಮರವರಿಗೆ ಬರ್ತದ ಸಪ್ತಪದಿ ಎನ್ನುವಂಥ ಗ್ರಂಥ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಾಹಿತ್ಯ ಕಥನ ಡಿ ನಾಗರಾಜ್ರವರಿಗೆ ಪ್ರಶಸ್ತಿ ತಂದುಕೊಳ್ತದ. ಹ ಓಂ ನಮೋ ಎನ್ನುವಂತಹ ಕೃತಿಗೆ ಶಾಂತಿನಾಥ ಕುಬೇರಪ್ಪ ದೇಸಾಯಿರವರಿಗೆ ಬರ್ತದ. ಎರಡು ಸಾವಿರದ ಒಂದರಲ್ಲಿ ಇಂಗ್ಲೀಷ್ ಸಾಹಿತ್ಯ ಚರಿತ್ರೆ ಈ ಕೃತಿ ಮೂಲಕ ಯಾರಿಗೆ ಪ್ರಸಿದ್ಧಿ ಬರ್ತದ? ಎಸ್ ಎಸ್ ಶೇಷಗಿರಿರವರಿಗೆ ಬರ್ತದ. ಎರಡು ಸಾವಿರದ ಎರಡರಲ್ಲಿ ಯುಗ ಸಂಧ್ಯಾ ಎನ್ನುವಂಥ ಕೃತಿಗೆ ಎಸ್ ನಾರಾಯಣ ಶೆಟ್ಟಿರವರಿಗೆ ಬರ್ತದ. ಯುಗ ಸಂಧ್ಯಾ ಯಾರದ್ದು? ಸುಜನಾ ಅಂದರೆ ಎಸ್ ನಾರಾಯಣ ಶೆಟ್ಟಿ. ಎರಡು ಸಾವಿರದ ಮೂರರಲ್ಲಿ ಕವಿರಾಜ ಮಾರ್ಗ ಮತ್ತು ಕನ್ನಡ ಕು ಜಗತ್ತು ಎನ್ನುವಂಥ ಕೃತಿಗೆ ಕೆ ವಿ ಸುಬ್ಬಣ್ಣನವರಿಗೆ.
ಎರಡು ನಾಲ್ಕರಲ್ಲಿ ಬದುಕು ಕೃತಿಗೆ ಗೀತಾ ನಾಗಭೂಷಣ. ಎರಡು ಸಾವಿರದ ಐದರಲ್ಲಿ ತೇರು ಕೃತಿಗೆ ರಾಘವೇಂದ್ರ ಪಾಟೀಲ್ ರವರಿಗೆ, ರಾಘವೇಂದ್ರ ಪಾಟೀಲ್ ತೇರು ಕೃತಿಗೆ. ಎರಡು ಸಾವಿರದ ಆರರಲ್ಲಿ ಮಾರ್ಗ ನಾಲ್ಕು ಎನ್ನುವಂಥ ಕೃತಿಗೆ ಎಂ ಎಂ ಕಲಬುರ್ಗಿರವರಿಗೆ ಬರ್ತದೆ. ಎಂ ಎಂ ಕಲಬುರ್ಗಿರವರಿಗೆ ಎರಡು ಸಾವಿರದ ಆರರಲ್ಲಿ. ಎರಡು ಸಾವಿರದ ಏಳರಲ್ಲಿ ಅರಮನೆ ಕೃತಿಗೆ ಕುಂ ವೀರಭದ್ರಪ್ಪನವರಿಗೆ ಬರ್ತದೆ. ಎರಡು ಸಾವಿರದ ಎಂಟರಲ್ಲಿ ಹಳ್ಳ ಬಂತು ಹಳ್ಳ ಎನ್ನುವಂಥ ಕೃತಿಗೆ ಶ್ರೀನಿವಾಸ್ ವೈದ್ಯರವರಿಗೆ. ಎರಡು ಸಾವಿರದ ಒಂಬತ್ತರಲ್ಲಿ ಕ್ರೌಂಚ ಪಕ್ಷಿಗಳು ಎನ್ನುವಂಥ ಕೃತಿಗೆ ವೈದೇಹಿರವರಿಗೆ ಬರ್ತದೆ. ಎರಡು ಸಾವಿರದ ಹತ್ತರಲ್ಲಿ ಕತ್ತಿಯಂಚಿನ ದಾರಿ ಎನ್ನುವಂಥ ಕೃತಿಗೆ ರಹಮತ್ ತೇರಿಕರಿಯವರಿಗೆ ಬರ್ತದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಸ್ವಪ್ನ ಸಾರಸ್ವತ ಎನ್ನುವಂಥ ಕೃತಿಗೆ ಗೋಪಾಲಕೃಷ್ಣ ಪೈರವರಿಗೆ ಬರ್ತದೆ. ಯಾವ ಕೃತಿ ರೀ? ಸ್ವಪ್ನ ಸಾರಸ್ವತ. ಎರಡು ಸಾವಿರದ ಹನ್ನೊಂದರಲ್ಲಿ ಸ್ವಪ್ನ ಸಾರಸ್ವತ ಈಗಾಗಲೇ ಹೇಳಿರುವಂತೆ ಗೋಪಾಲಕೃಷ್ಣ ಪೈರವರಿಗೆ. ಎರಡು ಸಾವಿರದ ಹನ್ನೆರಡರಲ್ಲಿ ಎಚ್ ಎಸ್ ಶಿವಪ್ರಕಾಶ್ ರವರಿಗೆ ಮಬ್ಬಿನ ಹಾಗೆ ಕಣಿವೆಯಾಸೆ ಎನ್ನುವಂಥ ಕೃತಿಗೆ ಈ ಪ್ರಶಸ್ತಿ ಬರ್ತದೆ. ಮಬ್ಬಿನ ಹಾಗೆ ಕಣಿವೆಯಾಸೆ ಎನ್ನುವಂಥ ಕವನ ಸಂಕಲನ. ಎರಡು ಸಾವಿರದ ಹದಿಮೂರರಲ್ಲಿ ಸಿ ಎನ್ ರಾಮಚಂದ್ರನ್ ಇವರಿಗೆ ಆಖ್ಯಾನ ವ್ಯಾಖ್ಯಾನ ಎನ್ನುವಂತಹ ವಿಮರ್ಶಾ ಲೇಖನಗಳ ಸಂಗ್ರಹದಿಂದ ಇವರಿಗೆ ಪ್ರಶಸ್ತಿ ಬರ್ತದೆ. ಆಖ್ಯಾನ ವ್ಯಾಖ್ಯಾನ ಯಾರ್ದು? ಸಿ ಎನ್ ರಾಮಚಂದ್ರನ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿ ಎಚ್ ನಾಯಕ್ ಎನ್ನುವಂಥ ವ್ಯಕ್ತಿ ಉತ್ತರಾರ್ಧ ಅಂದರೆ ಇದೊಂದು ಪ್ರಬಂಧ ಇವರಿಗೆ ಈ ಪ್ರಶಸ್ತಿ ತಂದುಕೊಡ್ತದೆ. ಯಾರಿಗೆ? ಜಿ ಎಚ್ ನಾಯಕ್ರವರಿಗೆ. ಎರಡು ಸಾವಿರದ ಹದಿನೈದರಲ್ಲಿ ಕೆ ಬಿ ತಿರುಮಲೇಶ್ ರವರಿಗೆ ಅಕ್ಷರ ಕಾವ್ಯ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಬರ್ತದೆ. ಅಕ್ಷರ ಕಾವ್ಯ ಅನ್ನುವಂಥದ್ದು. ಎರಡು ಸಾವಿರದ ಹದಿನಾರರಲ್ಲಿ ಬೋಳುವಾರು ಮೊಹಮ್ಮದ್ ಕುಂಞಿ ಅವರಿಗೆ ಸ್ವತಂತ್ರದ ಓಟ ಎನ್ನುವಂಥ ಕೃತಿ ಇವರಿಗೆ ಪ್ರಶಸ್ತಿ ತಂದುಕೊಡ್ತದೆ. ಯಾವ ಕೃತಿ? ಸ್ವತಂತ್ರದ ಓಟ. ಎರಡು ಸಾವಿರದ ಹದಿನೇಳರಲ್ಲಿ ಟಿ ಪಿ ಅಶೋಕ್ ರವರು ಕಥನ ಭಾರತಿ ಎನ್ನುವಂಥ ಕೃತಿ ಮೂಲಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಡಿತಾರೆ. ಕಥನ ಭಾರತಿ. ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಜಿ ನಾಗರಾಜಪ್ಪ ರವರಿಗೆ ಅನುಶ್ರೇಣಿ ಯಜಮಾನಿಕೆ ಎನ್ನುವಂಥ ಕೃತಿಗೆ ಈ ಪ್ರಶಸ್ತಿ ಬರ್ತದೆ. ಯಾರಿಗೆ? K G Nagarajappa. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಜಯ ಇವರಿಗೆ ಆ ಕುದಿ ಹೆಸರು ಕೇಂದ್ರ ಸಾಹಿತ್ಯ ಅಕಾಡೆಮಿ ತಂದುಕೊಡ್ತದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ವೀರಪ್ಪ ಮೊಯ್ಲಿರವರಿಗೆ ಶ್ರೀ ಬಾಹುಬಲಿ ಅಹಿಂಸಾ ದಿಗ್ವಿಜಯ ಎನ್ನುವಂಥ ಕೃತಿ ಈ ಪ್ರಶಸ್ತಿಯನ್ನು ತಂದುಕೊಡ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಿ ಎಸ್ ನಾಗಭೂಷಣ ಎನ್ನುವಂಥ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಿ ಎಸ್ ನಾಗಭೂಷಣರವರಿಗೆ ಗಾಂಧಿ ಕಥನ ಕೃತಿ ಇವರಿಗೆ ಈ ಪ್ರಶಸ್ತಿ ತಂದುಕೊಡ್ತದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುದ್ನಾಕೂಡು ಚಿನ್ನಸ್ವಾಮಿ ಇವರಿಗೆ ಬಹುತ್ವದ ಭಾರತ ಮತ್ತು ಬುದ್ಧ ತಾತ್ವಿಕತೆ ಎನ್ನುವಂಥ ಕೃತಿ ಪ್ರಶಸ್ತಿ ತಂದುಕೊಡ್ತದೆ. ಯಾರಿಗೆ ರೀ? ಮುದ್ನಾಕೂಡು ಚಿನ್ನಸ್ವಾಮಿ ಅವರಿಗೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಕ್ಷ್ಮೀಶ್ ತೋಳವಾಡಿ ಅವರಿಗೆ ಮಹಾಭಾರತ ಅನುಸಂಧಾನದ ಭಾರತ ಯಾತ್ರೆ ಎನ್ನುವಂಥ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ತಂದುಕೊಡ್ತದೆ. ಮಹಾಭಾರತ ಅನುಸಂಧಾನದ ಭಾರತ ಯಾತ್ರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೃಷ್ಣಮೂರ್ತಿ ಬಿಳಿಗೆರೆ ಇವರಿಗೆ ಜೀರೋ ಬ್ಯಾಲೆನ್ಸ್ ಎನ್ನುವಂಥ ಕೃತಿ ಮೂಲಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬರ್ತದೆ. ಯಾವ ಕೃತಿ ರೀ? Zero balance. ಇದಷ್ಟು ಸ್ನೇಹಿತರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ಕನ್ನಡಿಗರು. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Okay, thank you for watching.